Wow Modi, wow wow Nirmala Sitharaman ji, wow. ಏನು ಆಗಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಐವತ್ತೆಂಟು ರೂಪಾಯಿ ಒಂದು ಡಾಲರ್ ಇತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಐವತ್ತೆಂಟಕ್ಕಿತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಂಬತ್ತೈದು ಆಗಿದೆ. ಜಸ್ಟ್ ಒಂದು ಅಂಕಿ ಅದಲ ಬದಲ ಆಗಿದೆ. ಡಾಲರ್ ಬೆಲೆ ಹೆಚ್ಚಿಗೆ ಆಗಿಲ್ಲ. ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾರಲ್ಲ, ಬೆಲೆ ಹೆಚ್ಚಿಗೆ ಆಗಿಲ್ಲ, ಅದಲ ಬದಲ ಆಗಿದೆ. ಎರಡು ಸಾವಿರದ ಹದಿನೇಳು ಹದಿನಾಲ್ಕರಲ್ಲಿ ಎಷ್ಟಿತ್ತೋ ಇವತ್ತು ಅಷ್ಟೇ ಇದೆ. ಏನಾದರೂ ಬದಲಾವಣೆ ಆಗಿದೆಯಾ? ಏನು ಬದಲಾವಣೆ ಆಗಿಲ್ಲ. ಅದೇ ಐವತ್ತೆಂಟು, ಇದೇ ಎಂಬತ್ತೈದು. ಐದು ಈ ಕಡೆ ಹೋಗಿದೆ, ಎಂಟು ಈ ಕಡೆ ಬಂದಿದೆ, ಇಷ್ಟೇ. ಇದು ನಮ್ಮ ದೇಶ ಇವತ್ತು ವಿಶ್ವ ವಿಶ್ವ ಮಟ್ಟದಲ್ಲಿ ಡಾಲರ್ನ ಮುಂದೆ ಮೌಲ್ಯವನ್ನು ಕಸ್ಕೊಂಡು ಪಾತಾಳಕ್ಕೆ ಕುಸಿತಿರುವಂಥದ್ದು, ಜಾಗತಿಕ ಮಟ್ಟದಲ್ಲಿ ಯಾವತ್ತು ದಾಖಲೆಯ ಕುಸಿತವನ್ನು ಕಂಡಿರುವಂಥದ್ದು. ಡಾಲರ್ನ ಮುಂದೆ ಭಾರತ ಭಾರತೀಯ ಮೌಲ್ಯ ಇವತ್ತು ರೂಪಾಯಿಯ ಮೌಲ್ಯ ನೆಲಕ್ಕೆ ಕುಸಿತಿರುವಂಥದ್ದು. ನಾವು ಎಲ್ಲ ಮಾತಾಡ್ತೀವಲ್ಲ, ಎಲ್ಲ ಮಾತಾಡ್ತೀವಲ್ವಾ? ಇವತ್ತು ಏಳುನೂರ ಹನ್ನೊಂದು ಪಾಯಿಂಟ್ ಎಂಟು ಶತಕೋಟಿ ಡಾಲರ್ಗಳಿಗೆ ವಿದೇಶಿ ಸಾಲ ತಲುಪಿದೆ. ಏಳುನೂರ ಹನ್ನೊಂದು ಪಾಯಿಂಟ್ ಎಂಟು ದಶ ಶತಕೋಟಿ ಡಾಲರ್ಗೆ ವಿದೇಶಿ ಸಾಲ ತಲುಪಿದೆ. ನೋಡಿ, ನಾವು ಎಷ್ಟೊಂದು ಮುಗ್ಧರಿದ್ದೀವಿ ಅಂತಂದರೆ ಪ್ರಜೆಗಳು, ನಮಗೆ ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದೇ ಗೊತ್ತಿಲ್ಲ, ನಮಗೆ ಬೇಕಾಗಿಲ್ಲ. ನಾವು ಇಪ್ಪತ್ನಾಲ್ಕು ಗಂಟೆ ರಾಜಕೀಯದ ಬಗ್ಗೆ ಮಾತನಾಡ್ತೀವಿ. ನಮ್ಮ ನಾಯಕ, ನಮ್ಮ ಪಕ್ಷ, ಇವನು ಅದೇ ಹೇಳ್ದ, ಇವನು ಅದೇ ಹೇಳ್ದ ಅಂತೀವಿ. ಆದರೆ ನಿರಂತರವಾಗಿ ಸೈಲೆಂಟಾಗಿ ಏನು ಇಡೀ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ? ಏಳುನೂರ ಹನ್ನೊಂದು ಪಾಯಿಂಟ್ ಹದಿನೆಂಟು ಶತಕೋಟಿ ಡಾಲರಿಗೆ ವಿದೇಶಿ ಸಾಲ ಹೋಗುತ್ತೆ ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು, ಇದು ಅಪ್ ಆಗ್ತಾ ಇದೆಯಾ, ಡೌನ್ ಆಗ್ತಾ ಇದೆಯಾ? ಭಾರತೀಯರ ಮೌಲ್ಯ ಅಪ್ ಆಗ್ತಾ ಇದೆಯಾ, ಡೌನ್ ಆಗ್ತಾ ಇದೆಯಾ? ನಾವು ಕುಸಿತಾ ಇದ್ದೇವೆ, ನಾವು ಕುಸಿತಾ ಇದ್ದೇವೆ. ಎಂಬತ್ತೈದು ರೂಪಾಯಿಗೆ ಒಂದು ಡಾಲರ್ ಆಗಿದೆ. ಹತ್ತು ಹತ್ತು ವರ್ಷದ ಹಿಂದೆ ಐವತ್ತೆಂಟು ರೂಪಾಯಿ ಒಂದು ಡಾಲರ್ ನಮ್ಮ ಮೌಲ್ಯ ಇತ್ತು. ಆದರೂ ಸಹ ನಾವು ಹೇಳ್ತೀವಿ ಏನೂ ಹಾಗೇ ಇಲ್ಲ, ನಾವು ದೇಶವನ್ನು ಸಂರಕ್ಷಣೆ ಮಾಡ್ತೀವಿ. ಈ ರೀತಿಯಾದಂತಹ ಮಾತುಗಳನ್ನು ನಮ್ಮ ನಾಯಕರುಗಳು ಹೇಳ್ತಾರೆ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಮ್ಮ ದೇಶದ ವಿತ್ತ ವಿತ್ತ ಸಚಿವೆ nirmalasitharaman ಅವರು ಹೇಳ್ತಾರೆ. ಆದರೂ ನಮಗೇನೂ ಗೊತ್ತಿಲ್ಲ. ಎಲ್ಲದಕ್ಕಿಂತ ಬೇಸರದ ಸಂಗತಿ ಏನು ಗೊತ್ತೇನು? ಯಾವ ಮನುಷ್ಯ ಮಾತನಾಡಬೇಕಾಗಿತ್ತು, ಯಾವ ಮಾಧ್ಯಮಗಳು ಮಾತನಾಡಬೇಕಾಗಿತ್ತು, ಯಾವ ಮಾಧ್ಯಮಗಳು ಜನರಿಗೆ ಜಾಗೃತಿ ಮೂಡಿಸ್ಬೇಕಾಗಿತ್ತು, ಎಲ್ಲ ಮಾಧ್ಯಮಗಳು ಮಾರಿಕೊಂಡಿದ್ದಾವೆ. ನಾವು ಪದೇ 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 ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸಂತೋಷ್ ಲಾಡ್ ಅವರು ಮಾಧ್ಯಮಗಳಿಗೆ ಕೇಳಿದಂತಹ ಪ್ರಶ್ನೆಗಳನ್ನು ನಾವು ಆ ಪದೇ ಪದೇ ನಿಮ್ಮ AKSHARA MEDIAದಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾಕೆ ಗೊತ್ತಾ?
ಒಬ್ಬ ರಾಜಕಾರಣಿ ಮಾಧ್ಯಮಗಳಿಗೆ ಪ್ರಶ್ನೆ ಮಾಡ್ತಾ ಇರುವಂಥದ್ದು ಇನ್ನಾದರೂ ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಪ್ರಸಾರ ಮಾಡ್ತಾ ಇರ್ತೀವಿ. ವಿಜಯಲಕ್ಷ್ಮಿ ಶಿಬೀರವರು ಮಾಧ್ಯಮದವರಿಗೆ ಹೇಳ್ತಾರೆ, ನೀವು ಸರಿದಾರಿಗೆ ಬನ್ನಿ, ಇಲ್ಲಾಂದ್ರೆ ಜನ ಚಪ್ಪಲಿ ತಗೊಂಡು ಹೊಡಿತಾರೆ ಅಂತ ಹೇಳ್ತಾರೆ. ಅದನ್ನು ಸಹ ನಾವು ಹೇಳ್ತಾ ಇರ್ತೀವಿ. ಯಾಕೆಂದ್ರೆ ಯಾರಾದರೂ ಒಬ್ಬರಾದ್ರೂ ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡಲಿ. ಸ್ಯಾಟಲೈಟ್ ಚಾನಲ್ಗಳು ಪ್ರಶ್ನೆ ಮಾಡ್ಬೇಕ್ರಿ. ನರೇಂದ್ರ ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತಾರೇನ್ರಿ? ಪ್ರಶ್ನೆ ಮಾಡೋದಕ್ಕೆ ಅವ್ರು ಪತ್ರಿಕಾಗೋಷ್ಠಿ ಕರೆಯೋದಿಲ್ಲ ಸರಿ, ಆದರೆ ಬಹಿರಂಗವಾಗಿ ಚಾನಲ್ಗಳಲ್ಲಿ ಸ್ಟೋರಿ ಮಾಡಿ ಕೇಳ್ಬೋದಲ್ಲ. ನಿಮಗೆ ಆಗ್ತಾ ಇಲ್ಲ, ಸೀಟ್ ಬಿಟ್ಟು ಇಳಿರಿ ಅಂತ ಹೇಳ್ಬೇಕಲ್ಲ. ಅಧಿಕಾರ ಬೇಕು ಇವರಿಗೆ, ಇವ್ರಿಗೆ ಅಧಿಕಾರ ಬೇಕು, ಜನರ ಹಿತ ಬೇಕಾಗಿಲ್ಲ. ಒಂದೊಂದು ದಿವಸ ಇಡೀ ದೇಶವನ್ನು ವಿದೇಶಿಗರ ಕೈನಲ್ಲಿ ಕೊಟ್ಟು ಹೋಗ್ತಾರೆ. ಇದು ಸತ್ಯ ಇದು. ಯಾಕೆಂದ್ರೆ ಪ್ರತಿನಿತ್ಯವೂ ಡಿಕ್ರೀಸ್ ಆಗಬೇಕೇ ಹೊರತು ಸಾಲದ ಮೊತ್ತ ಇನ್ಕ್ರೀಸ್ ಆಗ್ತಾ ಇದೆ. ಡಾಲರ್ನ ಮೊತ್ತ ಡಿಕ್ರೀಸ್ ಆಗಬೇಕೇ ಹೊರತು ಇನ್ಕ್ರೀಸ್ ಆಗ್ತಾ ಇದೆ. ಇವತ್ತು ಎಂಬತ್ತೈದು ರೂಪಾಯಿಗೆ ಬಂದಿರೋದು ನಾಳೆ ತೊಂಬತ್ತು ರೂಪಾಯಿ ಆಗುತ್ತೆ, ನೂರು ರೂಪಾಯಿ ಆಗುತ್ತೆ. ಇದನ್ನು ನಾವು ನೋಡ್ತಾ ಇರ್ತೀವಿ. ಆಗಲೂ ಸಹ ಅಂಧಭಕ್ತರು ಏನು ಮಾಡ್ತಾರೆ, ಇದನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ಹಾಳಾಗ್ತಾ ಇರೋದು ಯಾರು? ಜನಸಾಮಾನ್ಯರು. ದಾರಿ ತಪ್ತಾ ಇರೋದು ಯಾರು? ರಾಜಕಾರಣಿಗಳು. ಆದರೂ ಸಹ ದಾರಿ ತಪ್ಪಿದಂತಹ ರಾಜಕಾರಣಿಗಳನ್ನ ನಾವು ಓಲೈಕೆ ಮಾಡ್ತೀವಿ. ಮೀಡಿಯಾಗಳು ಸ್ಪೆಷಲ್ ಸ್ಟೋರಿಗಳನ್ನು ಮಾಡ್ತೀವಿ. ದೇಶವನ್ನು ಉಳಿಸೋದಕ್ಕೆ ಹತ್ತು ವರ್ಷದಿಂದ ಶ್ರಮ ಪಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಸ್ವತಂತ್ರ ಬಂದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ದೇಶ ಉಳಿದೇ ಇಲ್ಲ, ದೇಶವಾಸಿಗಳು ಜೀವನ ಮಾಡ್ತಾನೇ ಇಲ್ಲ. ಆ ರೀತಿಯಾಗಿ ಬಿಂಬಿಸ್ತಾ ಇದ್ದಾರೆ. ನಾವು ಪ್ರಜೆಗಳಾಗಿದ್ದಂಥವರು ಬೇ ಬೇರೆದೇ ಬೇಡದ ವಿಚಾರಗಳನ್ನು ಚರ್ಚೆ ಮಾಡ್ತೀವಿ ಹೊರತು ಈ ರೀತಿ ಪಾತಾಳಕ್ಕೆ ತಳ್ತಾ ಇರುವಂತಹ ಆರ್ಥಿಕ ಸ್ಥಿತಿ ಇವತ್ತು ಗೊತ್ತಾಗ್ತಾ ಇಲ್ಲ ನಮಗೆ. ಇವತ್ತು ನಮಗೆ ಸಾಲ ಮಾಡಿ ಅವರು ಲಾಭ ತೋರಿಸ್ತಾ ಇದ್ದಾರೆ. ನಾಳೆ ದಿವಸ ನರೇಂದ್ರ ಮೋದಿ ಅವರು ಶಾಶ್ವತ ಅಲ್ಲ, nirmalasitharaman ಅವರು ಶಾಶ್ವತ ಅಲ್ಲ. ಅವರ ಅಧಿಕಾರದಿಂದ ಕೆಳಗಡೆ ಇಳಿದು ಹೋದಾಗ ಭಾರತದ ಸ್ಥಿತಿ ಹೇಗಿರುತ್ತೆ? ಇಲ್ಲಿ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ ಜನ. ಇಲ್ಲಿ ಜನರಿಗೆ ನೆಮ್ಮದಿ ಇಲ್ಲದಂತೆ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿಗಳು ಕುಸಿದು ಹೋಗ್ತಾ ಇದ್ದಾರೆ. ಇದರ ಬಗ್ಗೆ ಯಾರಿಗೂ ಇದರ ಬಗ್ಗೆ ಅರಿವು ಇಲ್ಲ, ಯಾರಿಗೂ ಬೇಕಾಗೂ ಇಲ್ಲ. ನಾವಾಯ್ತು, ನಮ್ಮ ಕತೆ ಆಯಿತು, ನಮ್ಮ ಕುಟುಂಬ ಆಯಿತು ಅಂತಿರಲ್ಲ. ಪ್ರತಿಯೊಬ್ಬ ನಿಮ್ಮ ತಲೆಯ ಮೇಲೆ, ಪ್ರತಿಯೊಬ್ಬರ ತಲೆಯ ಮೇಲೆ ಪ್ರತಿ ವರ್ಷವೂ ಸಹ ನಿಮಗೆ ಸಾಲದ ಹೊರೆಯನ್ನು ಹೊರಿಸ್ತಾ ಇದ್ದಾರೆ. ನಿಮ್ಮನ್ನ ತೋರಿಸಿ ಸಾಲ ತಗೊಳ್ತಾ ಇರುವಂಥದ್ದು. ಸರ್ಕಾರಿ ಕಟ್ಟಡಗಳನ್ನ ಇಟ್ಟು ಸಾಲ ತಗೊಳ್ತಾರಲ್ಲ, ಹಾಗೆ ಜನರನ್ನ ತೋರಿಸಿ ಜನರ ತಲೆಗಳ ಮೇಲೆ ಸಾಲ ತಗೊಳ್ತಾ ಇರುವುದು. ನೀವು ಸಾಲಗಾರರು. ಧೀರುಭಾಯಿ ಅಂಬಾನಿ ಮಕ್ಕಳು ಸಾಲಗಾರರು, ಒಬ್ಬ ಸಾಮಾನ್ಯ ವ್ಯಕ್ತಿಯು ಸಾಲಗಾರ, ನಾನೂ ಸಾಲಗಾರ, ಪ್ರತಿಯೊಬ್ಬ ಸಾಲಗಾರ. ಈ ಸಾಲಗಾರರನ್ನಾಗಿ ಮಾಡ್ತಾ ಇರುವುದು ಯಾರಪ್ಪ ಅಂದರೆ ಈ ದೇಶವನ್ನು ಆಳ್ತಾ ಇರುವಂಥವ್ರು, ರಾಜ್ಯವನ್ನು ಆಳ್ತಾ ಇರುವಂಥವ್ರು. ನಾವಿದನ್ನು ಯೋಚನೆ ಮಾಡಬೇಕು. ನಮಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಕುತ್ಕೊಳ್ಳೋದಲ್ಲ. ನಮ್ಮನ್ನ ಸಾಲಗಾರರನ್ನಾಗಿ ಮಾಡಿದ್ದಾರೆ.
ನಮ್ಮನ್ನ ಸಾಲಗಾರರನ್ನಾಗಿ ಮಾಡಿ ಇವರು ಸಾವಿರಾರು ಕೋಟಿ ರೂಪಾಯಿಯಲ್ಲಿ ವಿಮಾನಗಳನ್ನು ಓಡಾಡ್ತಾರೆ ಓಡಾಡ್ತಾರೆ ಸಾವಿರಾರು ಕೋಟಿ ರೂಪಾಯಿ ಭದ್ರತೆಗೆ, ಅವರ ಭದ್ರತೆಗೆ ಖರ್ಚು ಮಾಡ್ಕೊಳ್ತಾರೆ, ಅವರ ಕಾರ್ಯಕ್ರಮಗಳಿಗೆ ಖರ್ಚು ಮಾಡ್ಕೊಳ್ತಾರೆ. ನಿಮ್ಮನ್ನ ಸಾಲಗಾರರನ್ನಾಗಿ ಮಾಡಿ, ಪ್ರಜೆಗಳನ್ನ ಸಾಲಗಾರರನ್ನಾಗಿ ಮಾಡಿ ಇವರು ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಎಲ್ಲಿಯವರೆಗೂ ಬಂತಿದು? ಯಾರಾದರೂ ಪ್ರಶ್ನೆ ಮಾಡ್ತಾ ಇದೀವ ನಾವು? ಜೈಕಾರ ಹಾಕ್ತಾ ಇದ್ದೀವಿ, ಜೈಕಾರ. ಇದು ಭಾರತೀಯರಲ್ಲಿರುವಂತಹ ಏನೋ ಈ ಮೂಢತ್ವವೋ ಮೂರ್ಖತನವೋ ಗೊತ್ತಿಲ್ಲ. ವಿದೇಶದಲ್ಲೂ ಸಹ ಭ್ರಷ್ಟಾಚಾರ ಇದೆ ಸ್ವಾಮಿ, ನಾವು ನೋಡ್ತಾ ಇರ್ತೀವಿ. ಆದರೆ ಭಾರತದಂತಹ ಇಷ್ಟೊಂದು ಹೀನಾಯ ಮಟ್ಟದಲ್ಲಿ ಈ ಲಂಚಾವತಾರ ಭ್ರಷ್ಟಾಚಾರ ಬಹುಶಃ ಬೇರೆ ಕಡೆ ನೋಡಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ಸಣ್ಣ ಸಣ್ಣ ದೇಶಗಳು ಹಸಿವಿಗೋಸ್ಕರವಾಗಿ ಒದ್ದಾಡ್ತಾ ಇದ್ದಾವೆ. ನಮ್ಮ ದೇಶ ಸಂಪದ್ಭರಿತವಾದಂತಹ ದೇಶವನ್ನು ಈ ರೀತಿಯಾಗಿ ಹಾಳು ಮಾಡ್ತಾ ಇದ್ದಾರಲ್ಲ. ಇದು ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಈ ವಿಚಾರಗಳನ್ನು ಪ್ರತಿಪಾದನೆ ಮಾಡ್ತಾ ಇರುತ್ತೆ, ಎಚ್ಚರಿಕೆ ಕೊಡ್ತಾ ಇರುತ್ತೆ, ಅವರಿಗೆ ಛೀಮಾರಿ ಆಗ್ತಾನೆ ಇರುತ್ತೆ. ಒಂದು ಡಾಲರಿನ ಮೊತ್ತ ಐವತ್ತೆಂಟು ರೂಪಾಯಿ ಇತ್ತು ಎರಡು ಸಾವಿರದ ಹದಿನಾಲ್ಕಕ್ಕೆ, ಹತ್ತು ವರ್ಷದಲ್ಲಿ ಎಂಬತ್ತ ಐದು ರೂಪಾಯಿ ಆಗಿದೆ. ಇಷ್ಟೇ ವ್ಯತ್ಯಾಸ. ನಮ್ಮ nirmalasitharaman ಅವರು ಜಿ ಎಸ್ ಟಿ ಸ್ಪೆಷಲಿಸ್ಟು ಇವತ್ತು ಟ್ಯಾಕ್ಸ್ ಹಾಕಿ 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 ದೇಶದ ಜನರನ್ನ ಎಲ್ಲರನ್ನೂ ಟ್ಯಾಕ್ಸ್ ಮಯ ಮಾಡಿಬಿಟ್ಟಿದ್ದಾರೆ. ಅವರು ವಿತ್ತ ಸಚಿವರಾದ ಮೇಲೆ ಇಡೀ ದೇಶದ ಆರ್ಥಿಕ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂದರೆ ಪಾತಾಳಕ್ಕೆ ಹೋಗ್ತಾ ಇದೆ. ಎಚ್ಚರ ಆಗ್ರಿ, ಮಲಗಿದ್ದು ಸಾಕು, ಎಚ್ಚರ ಆಗ್ರಿ, ಜಾಗೃತರಾಗ್ರಿ. ನಿಮ್ಮ ಹಣವನ್ನ ನಿಮ್ಮ ತಲೆಯನ್ನ ತೋರಿಸಿ ಅವರು ಸಾಲ ಮಾಡ್ತಾ ಇದ್ದಾರೆ. ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ತಿಳ್ಕೊಬೇಡಿ, ನೀವು ಸಹ ಸಂಬಂಧಪಟ್ಟವರೇ. ನಿಮ್ಮನ್ನ ಇಟ್ಟು ಸಾಲ ತಗೊಳ್ತಾ ಇರ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ತಿಳಿದ ಮಟ್ಟಿಗೆ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.